ನಮಸ್ಕಾರ ಗೆಳತಿಯರೇ, ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡಿದ್ರಲ್ಲ ಮನೆ ಹೆಂಗಿತ್ತು ಮುಂಜಾನೆ ಎದ್ದು ಕುಳೇನ ಅಂಥೇಳಿ. ಆರು ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸಿದಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಒಂದು ಗ್ಲಾಸ್ ನೀರಾರ ಕುಡಿದು, ಇಲ್ಲಾಂದ್ರೆ ಒಂದು ಕಪ್ ಚಾರ ಕುಡಿದು ಮುಂದೆ ಮತ್ತು ಅಡ್ಗೆ ಸ್ಟಾರ್ಟ್ ಮಾಡ್ತೀವಿ. ಇವತ್ತು ನಮ್ಮದು ರೊಟ್ಟಿ ಚಪಾತಿದ ಡ್ಯೂಟಿ ಐತಿ, ರೊಟ್ಟಿ ಸ್ಟಾರ್ಟ್ ಮಾಡೀವಿ. ಹುಡುಗರು ಡಬ್ಬಿಗೆ ಅದು ಚಪಾತಿ ಆಗ್ಯಾವ, ಅವ್ರು ಚಪಾತಿ ಅದು ತೊಗೊಂಡು ಸ್ಕೂಲಿಗೆ ಹೋಗ್ಯಾರ, ಊಟ ಮಾಡಿ ಅದು ಡಬ್ಬಿ ಕಟ್ಕೊಂಡು ಹೋಗ್ಯಾರ. ಈಗ ಉಳ್ಕಿದವ್ರಿಗೆ ರೊಟ್ಟಿ, ಇನ್ನೊಂದು ಸ್ವಲ್ಪ ಚಪಾತಿ ಮತ್ತು ಇನ್ನೊಂದು ಸ್ವಲ್ಪ ಶೇಂಗಾದ ಹೋಳಿಗೆ ಮಾಡ್ಬೇಕಂತ ಮಾಡೀನಿ ನೋಡ್ರಿ ಇವತ್ತು. ಅದಕ್ಕೋಸ್ಕರನೇ ಇವತ್ತೇನು ಓದೋದಾಗ್ತದೆ ಇಲ್ಲ ಗೊತ್ತಿಲ್ಲ. ಶೇಂಗಾ ಬೆಲ್ಲ ಕಲಸಿದ ಹಾಗೆ ಒಂದು ಸ್ವಲ್ಪ ಇಟ್ಟಿದ್ವಿ, ಹಬ್ಬದೊಳಗೆ ಇಷ್ಟು ಮಾಡೋಕ್ಕಾಗಲಿಲ್ಲ, ಇನ್ನೊಂದು ಸ್ವಲ್ಪ ಐತಿ, ಅದಿಷ್ಟು ಮಾಡಿ ನೋಡೋಣ. ಟೈಮ್ ಉಳೀತು ಅಂದ್ರೆ ಅಭ್ಯಾಸ ಮಾಡೋದಾಗ್ತೈತಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಯಾಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ ಮತ್ತು ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೂ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಉತ್ತರ ಕರ್ನಾಟಕದ ಮಂದಿಗೆ ದಿವಸ ರೊಟ್ಟಿ ಬೇಕು. ಹುಡುಗರು ಸ್ಕೂಲ್ ಸಲುವಾಗಿ ಈಗೆಲ್ಲ ಈ ಕಡೆ ಈ ಕಡೆ ಚಪಾತಿ ಮಾಡಾಕ್ತಾರೆ, ಇಲ್ಲಾಂದ್ರೆ ಡೈಲಿ ರೊಟ್ಟಿನೇ ಬೇಕಾಗ್ತಿತ್ತು. ಒಂದು ಎಂಟು ಹತ್ತು ರೊಟ್ಟಿ, ಒಂದು ಇಪ್ಪತ್ತು ಮೂವತ್ತು ಚಪಾತಿ ಬೇಕಾಗ್ತಾವೆ ನೋಡ್ರಿ. ನಮ್ಮ ಮನ್ಯಾಗ ಮಂದಿ ಭಾಳ ಅದೀವಿ. ಅದ್ರ ಜೊತೆಗೆ ಇವತ್ತು ಸ್ವಲ್ಪ ಶೇಂಗಾದ ಹೋಳಿಗೆನೂ ಮಾಡ್ಬೇಕಂದೀನಿ. ಎಲ್ಲ ಸೇರಿ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿತೈತಿ. ಹಾಗೆ ಯಾರೆಲ್ಲ ಟಿ ಇ ಟಿ ಮತ್ತು ಸಿ ಇ ಟಿಗಾಗಿ ಗೃಹಿಣಿಯರು ಅಭ್ಯಾಸ ಮಾಡಾಕ್ತೀರಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂದ್ರೆ ನಾನು ಹಾಕುವಂತಹ ವಿಡಿಯೋಸ್ಗಳು ನಿಮ್ಗೆ ಒಂದು ಮೋಟಿವೇಶನ್ ಥರ ಇರ್ತೈತಿ. ಮತ್ತು ನಾನು ಯಾವ್ಯಾವ ಬುಕ್ಸ್ಗಳನ್ನು ಮತ್ತು ವಿಡಿಯೋಸ್ಗಳನ್ನು ರೆಫರ್ ಮಾಡ್ತೀನಿ ಸ್ಟಡಿಗೋಸ್ಕರ ಅನ್ನೋದನ್ನು ಕೂಡ ಡೈಲಿ ಸ್ಟಡಿ ವಿಲಾಗ್ಸ್ಗಳಲ್ಲಿ ಹಾಕ್ತಿರ್ತೀನಿ. ಇದು ಡೈಲಿ ವ್ಲಾಗ್ ಐತಿ, ಅದಕ್ಕೋಸ್ಕರ ಇದನ್ನು ಸಪ್ರೇಟ್ ಪ್ಲೇಲಿಸ್ಟಲ್ಲಿ ಹಾಕಿರ್ತೀನಿ. study vlog ಕೂಡ ಬೇರೆ ಇರ್ತೈತಿ. ಸ್ಟಡಿ ವ್ಲಾಗ್ನ ಪ್ಲೇಲಿಸ್ಟನ್ನು ಕೂಡ ಮೇಲ್ಗಡೆ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೋಡ್ಬೋದು. ಹಾಗೆ ನಾನು ಟಿ ಇ ಟಿ ಮಾರ್ಕಸ್ದು ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿ ನನ್ನ ಚಾನಲ್ನೊಳಗೆ, ಅದನ್ನು ನೀವು ನೋಡಬೇಕು ಅಂದ್ರೆ ಮೇಲ್ಗಡೆ ಐಕಾರ್ಡ್ನಲ್ಲಿ ಲಿಂಕ್ ಕೊಟ್ಟಿನಿ ನೋಡಿರಿ. ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ T E T first paper ಮತ್ತು ಸೆಕೆಂಡ್ ಪೇಪರ ಎಷ್ಟೆಷ್ಟು ಮಾರ್ಕಸ್ ತೊಗೊಂಡಿನಿ ಅಂತ ಹೇಳಿ ವಿತ್ ಸರ್ಟಿಫಿಕೇಟ್ ತೋರಿಸಿನ ಅದ್ರೊಳಗೆ. ನೀವು ಇನ್ನೂ ನೋಡಿಲ್ಲ ಅಂದ್ರೆ ಮೇಲ್ಗಡೆ I card ಮೇಲೆ ಕ್ಲಿಕ್ ಮಾಡಿದ್ರೆ ಮಾಡಿದ್ರೆ ನೋಡ್ಬೋದು. ಹಾಗೆ ಶೇಂಗಾದ ಹೋಳ್ಗೆ ನಡ್ದಾವೆ ನೋಡ್ರಿ. ಈ ಸಂಕ್ರಾಂತಿ ಹಬ್ಬಕ್ಕೆ ಈ ಕಡೆ ಎಲ್ಲ ಶೇಂಗಾದ ಹೋಳ್ಗೆ ಮಾಡ್ತಾರೆ. ನಮ್ಮ ಕಡೆ ಬಿಜಾಪುರ ಸೈಡೆಲ್ಲ ಎಳಮಸಿಗೆ ಮಾಡ್ತಾರೆ, ಆದ್ರೆ ಈ ಕಡೆ ಕಲಬುರ್ಗಿ ಸೈಡೆಲ್ಲ ಸಂಕ್ರಾಂತಿಗೆ ಮಾಡ್ತಾರೆ. ಸಂಕ್ರಾಂತಿಗೆ ಮಾಡಿದ್ವಿ, ಇನ್ನೂ ಸ್ವಲ್ಪ ಉಳ್ದಿತ್ತು ಹೂರಣ. ಚಪಾತಿ, ರೊಟ್ಟಿ, ಶೇಂಗಾದ ಹೋಳ್ಗೆ ಮತ್ತು ಮನ್ಯಾಗಿಂದ ಕ್ಲೀನ್ ಮಾಡ್ಕೊಳ್ಳೋದು ಇರ್ತೈತಿ, ಬಾಂಡೆ ತಿಕ್ಕೋದು ಅದೆಲ್ಲ ಆದಮೇಲೆ ಒಂದೆರಡು ಆಗೇ ಬಿಟ್ಟಿತ್ತು. ಸ್ವಲ್ಪ ರೆಸ್ಟ್ ತೊಗೊಳ್ಳೋಷ್ಟಿಗೆ ಟೈಮ್ ಐದಾಯ್ತು ನೋಡ್ರಿ ಸಂಜಿಕ. ಇವತ್ತೇನು ಮಧ್ಯಾಹ್ನ ಓದೋದಾಗಲೇ ಇಲ್ಲ, ಸ್ವಲ್ಪನೂ ಓದೋದಾಗಲಿಲ್ಲ. ಸ್ವಲ್ಪ ಟಯರ್ಡ್ ಅನ್ನಿಸ್ತು, ಓದೋದು ಬಿಟ್ಬಿಟ್ಟೆ ಇವತ್ತು. ಸಂಜಿಕ ಇದಕ್ಕೆ ಹಂಗೆ ನಾಷ್ಟ ನಡ್ದೈತೆ ನಮ್ಮ ಮನ್ಯಾಗ. ಯಾಕಂದ್ರೆ ನಮ್ಮ ಮನೆಯವರು ಐದು ಗಂಟೆಗೆ ಬರ್ತಾರೆ, ಐದು ಐದುವರೆಗೆ ನಾಷ್ಟ ಮಾಡಿ ಚಹಾ ಕುಡ್ದು ಹೋಗ್ತಾರೆ. ಅವ್ರ ಸಂಬಂಧ ಅವಲಕ್ಕಿ ಮಾಡಾಕ್ತೈತಿ ಈಗ. ಮತ್ತು ಅದಾದ್ಮೇಲೆ ಸ್ವಲ್ಪ ಮ್ಯಾಲಿಂದೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಿತ್ತು ಮನೆ. ಹೀಗಾಗಿ ಇವತ್ತು ಒಟ್ಟು ಏನೂ ಅಭ್ಯಾಸದ ವ್ಲಾಗ್ ಆಗಲೇ ಇಲ್ಲ. ನೆಕ್ಸ್ಟ್ ಮತ್ತು ನಾಳೆ ಸ್ಟಾರ್ಟ್ ಮಾಡ್ತೀನಿ, ಇವತ್ತು ಏನೂ ಮಾಡೋಕ್ಕಾಗಲ್ಲ. ನಾವು ಅರ್ಧ ತಾಸೇ ಓದಲಿ ಮನ್ಸು ಕೊಟ್ಟು ಮತ್ತು ಆ ಕಡೆ ನಮಗೆ ಲಕ್ಷ್ಯ ಇರ್ಬೇಕು ಅಂದಾಗ ಮಾತ್ರ ತಲೆ ಹತ್ತೈತಿ. ಸುಮ್ಮ ಟೈಮ್ ಆಗ್ಯದಂತ ಓದ್ಕೋತ ಕೂತ್ರೆ ಅಭ್ಯಾಸ ಆಗಂಗಿಲ್ಲ. ಅದ್ರ ಸಂಬಂಧ ಇವತ್ತು ಫುಲ್ ಬಿಟ್ಟೆ ಬಿಟ್ಟೆ ಬಿಟ್ಟು ಮನೆ ಕೆಲಸ ಸ್ವಲ್ಪ ಕ್ಲೀನಿಂಗ್ ಅದು ಮಾಡ್ಕೊಂಡೆ ನೋಡ್ರಿ. ಈಗ ಹಿಟ್ನಾದ ಹಾಕ್ತೀನಿ ಸಂಜೆಗೆ ಅಡ್ಗಿದು. ಇದಾದಮೇಲೆ ಏನೋ ಸ್ವಲ್ಪ ಕ್ಲೀನಿಂಗ್ ಐತಿ, ಅದನ್ನೆಲ್ಲ ಮುಗಿಸ್ಕೋಬೇಕು. ಅಕ್ಷಂದು ಜನವರಿ ಇಪ್ಪತ್ತಾರಕ್ಕೆ ಡಾನ್ಸ್ ಪ್ರೋಗ್ರಾಮ್ ಐತಿ ಗಣರಾಜ್ಯದ ದಿವಸದ ಸಲುವಾಗಿ. ಆಕಿಂದು ಪ್ರಾಕ್ಟೀಸ್ ನಡ್ದೈತಿ. ಮ್ಯೂಟ್ ಮಾಡೀನಿ, ಇಲ್ಲಾಂದ್ರೆ ಕಾಪಿರೈಟ್ ಬಂದ್ಬಿಡ್ತೈತಿ, ಅದ್ರ ಸಲುವಾಗಿ ಇವತ್ತು ಯಾವುದು study vlog ತೋರಿಸಿಲ್ಲ. ನೆಕ್ಸ್ಟ್ ನಾಳೆಯಿಂದ ಮತ್ತೆ ಹೊಸ ವಿಡಿಯೋಸ್ಗಳನ್ನು ಹಾಕ್ತೀನಿ ನೋಡಿರಿ. ಈ ರೀತಿ ಎಲ್ಲ ರೂಮೆಲ್ಲ ಹರವಾಡೈತಿ, ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ನೆಕ್ಸ್ಟ್ study vlogದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ಧನ್ಯವಾದಗಳು.